ಅಧ್ಯಕ್ಷ ಅಮ್ಮ ಅಮ್ಮ ಮನೆಯಲ್ಲಿ ವಯಸ್ಸಾಗಿದೆ ಅಂತೆ, ಮಗ ಬಂದು ಅಧ್ಯಕ್ಷ ಕೆಲಸ ಮಾಡ್ತಾರೆ. ಈ ತರ ಗ್ರಾಮ ಪಂಚಾಯತಿ ಮೆಂಬರು ಹೆಂಡತಿ ಗಂಡ ಕೆಲಸ ಮಾಡ್ತಾರೆ ಬಂದು ಆಫೀಸಲ್ಲಿ. ದಯವಿಟ್ಟು ಮೇಡಮ್, ನಮ್ಮ ಇದರಲ್ಲಿ ಅವಕಾಶ ಕೊಡಬೇಡಿ, ಸ್ಟ್ರಿಕ್ಟ್ ಆಗಿ ಮಾಡಿ, ಎತ್ತ ಆಚೆ ಹಾಕ್ರಿ. ನಾನು ಅವನ ಬಾಯಲ್ಲಿ ಸೈನ್ ಹಾಕ್ತೀನಿ ಇದನ್ನ ಅಧ್ಯಕ್ಷ ಅಂತ ಇಟ್ಕೊಂಡು ಅವನಿಗೆ ಹಂಗಲ್ಲ ಸರ್ ಹಿಂಗಲ್ಲ ಸರ್ ಅಂತ ನಾನು ಮಾತಾಡ್ತಾ ಮಾತಾಡ್ತಾ ಮೆತ್ತಗೆ ಖಾಲಿ ಮಾಡ್ಬಿಟ್ಟ ಅವನು ಪಂಚಾಯತಿನ. ಈ ತರ ಧೋರಣೆ ಇದೆ. ಅವರು ಹೇಗಿದ್ದಾರೆ ಅಂದ್ರೆ ಗ್ರಾಮ ಪಂಚಾಯತಿ ಮೆಂಬರು ಅಧ್ಯಕ್ಷರುಗಳು they are more powerful than minister, ಆ ಲೆವೆಲ್ ಇದ್ದಾರೆ ಅವರು. ಯಾಕೆ ಅಂದ್ರೆ ಅವ್ರು ಸಲೀಸಾಗಿ ಗೊತ್ತಿರೋ ದುಡ್ಡು ಬರ್ತಾ ಇದೆ. ಸುಮಾರು ಸೋರ್ಸ್ 5 ಸೋರ್ಸ್ ಬರುತ್ತೆ. ನರೇಗಾ ಸ್ಕೀಮ್ ಅಂತಾರೆ, ಎಲ್ಲರೂ ಇವರೇ ಲೆಫ್ಟ್ ಹ್ಯಾಂಡ್ ರೈಟ್ ಹ್ಯಾಂಡ್ ಸೈನ್ ಹಾಕ್ಬಿಡ್ತಾರೆ. 20 ಜನ ವರ್ಕರ್ ಬಂದಿದೆ ಅಂತ ಹೇಳ್ಬಿಡ್ತಾರೆ, JCB ತಗೊಂಡು ಕ್ಲೀನ್ ಮಾಡ್ಬಿಡ್ತಾರೆ, ದುಡ್ಡು ಕ್ಲೈಮ್ ಮಾಡ್ತಾರೆ, ಯಾರು ಕೇಳೋದಿಲ್ಲ. ಅದು 2 ಸಲ 3 ಸಲ ಪಂಚಾಯತಿಯಲ್ಲಿ ಕೆಟ್ಟೋಗಿದೆ ಅಂದ್ರೆ ಆ ಊರಲ್ಲಿ ಕಂಪ್ಲೇಂಟ್ ಕೊಡ್ಬೇಕು, ನಮ್ಮ RO ಇಲ್ಲ ಅಂತ, ಇಲ್ಲ ಕರೆಂಟ್ ಇಲ್ಲ ಅಂತ, ಯಾರು ಕಂಪ್ಲೇಂಟ್ ಇಲ್ಲ. ಆಮೇಲೆ ಈ ಪ್ರಕಟಣೆಗೆ ಒಂದು ತಮಾಷೆ ಇದೆ. ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಏನು ನಾವು ಕೊಟೇಶನ್ ಕರಿಬೇಕಾದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿ ಕಂಪ್ಯೂಟರ್ ಅಲ್ಲಿ 3-3 ಸಪ್ರೇಟ್ ಕೊಟೇಶನ್ಸ್ ಲೆಟರ್ ಇದೆ. ಅವ್ರು ಬೇಕಾದ್ರೆ ಅವ್ರದ್ದು ಯಾರೇ ಕೊಟೇಶನ್ ಮಾಡ್ಬೇಕು, ಸೈನ್ ಮಾಡ್ಬೇಕು, ಅಪ್ಲೈ ಮಾಡ್ಬೇಕಾದ್ರೆ ಎಲ್ಲ ಕಡೆ ನಾನು ನೋಡಿದ್ದೇನೆಂದ್ರೆ ಎರಡು ಕೊಟೇಶನ್ ಸೈನ್ ಇಲ್ಲ, ಅಂದ್ರೆ ಅಪ್ಲಿಕೇಶನ್ ಹಾಕಿರೋದು. ಯಾರು ಗ್ರಾಂಟ್ ಮಾಡ್ಬೇಕು ಅಂತ ಅದು ಮಾತ್ರ ಸೈನ್ ಇದೆ. ಅವ್ರ ಹತ್ರ ಇರುತ್ತೆ, ಅದು ಕೊಡಿ ಅಂತ ಎಲ್ಲ ಅವರೇ, ಎಲ್ಲ A to Z ಅವರೇ, ಲೆಫ್ಟ್ ರೈಟ್ ಎಲ್ಲ ಬರೆದು ಸಾಕಂತ. ಎಲ್ಲ ಒಂದ್ ಕಡೆ ಗ್ರಾಮ ಪಂಚಾಯತ್ ಸ್ವರಾಜ್ಯ ಮಾಡಬೇಕು ಅಂತ ನಮ್ಮ ಲೆಜಿಸ್ಲೇಚರ್ಸ್ ಒಂದು ಕಾನೂನು ತಂದ್ರೆ ಸ್ವರಾಜ್ಯ ಆಗ್ತಾ ಇಲ್ಲ. ಹಳ್ಳಿ ಹಳ್ಳಿಯಲ್ಲೂ ವಿಚಿತ್ರವಾದ ರಾಜಕೀಯಗಳಾಗಿ ಹಳ್ಳಿಗಳು ನೆಮ್ಮದಿಯಿಂದ ಆಗೋಗಿದೆ. ಇವರು ಹಳ್ಳಿಯಲ್ಲಿ ದುಡ್ಡು ಮಾಡಿ ಶುರು ಮಾಡಿದ್ದಾರೆ. ಅಷ್ಟುದ್ದ ಮಣ್ಣು ಹಾಕೋದು, ರೋಡ್ ಮಾಡಿದ್ದೀನಿ ಅಂತ ಹೇಳೋದು, 300 ಲೈಟ್ ಹಾಕೋದು, 30 ಲೈಟ್ ಇರ್ತವೆ, 300 ಲೈಟ್ ಚಾರ್ಜ್ ಮಾಡ್ತಾರೆ. ನನಗೊಂದು ಇನ್ಸಿಡೆಂಟ್ ಆಯ್ತು ಅಲ್ಲಿ ಗಂಬೆಹಳ್ಳಿ ಅಂತ. ಸರ್ ಎಲ್ಲ ಫಿಲಿಪ್ ಬಸ್ ಬಲ್ಬ್ ಹಾಕಿರೋದು ಅಂತ. ಇವಾಗ ಸ್ವಲ್ಪ ಮರ ಹತ್ತಕ್ಕಾಗಲ್ಲ ನನಗೆ, ಕಂಬ ಹತ್ತಕ್ಕಾಗಲ್ಲ, ಸ್ವಲ್ಪ ಹತ್ತ ಬಿಡ್ತೀನಿ, ಇಳಿಯೋದು ಕಷ್ಟ ಆಗುತ್ತೆ. ಹೋಗ್ತಾ ಹೋಗ್ತಾ ಹುಡುಗ ಒಬ್ಬನಿಗೆ ಕಂಬ ಹತ್ತಿ ಅನ್ನೋ ಅಂದೆ. ಹ್ಞೂ ಸರ್, ಹೋದ ಬಲ್ಬ್ ಬಿಚ್ಕೊಂಬ, ಬಿಚ್ಚಿದ್ರೆ ಫಿಲಿಪ್ ಬಸ್ ಅಲ್ಲ, ಫಿಲಿಪ್ ಬಲ್ಬ್ 350 ರೂಪಾಯಿ ಫಿಲಿಪ್ ಬಲ್ಬ್ ಅಂತ ಹಾಕ್ತಾರೆ. ಅದು ಬೇರೆ ಇದೆ. ಏನಿದೆ ಸರ್, ಏನು ಮಿಸ್ಟೇಕ್ ಆಗ್ಬಿಟ್ಟಿದೆ ಸರ್. ಈ ತರ ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದ್ರೆ ನಮ್ಮ ಅಧಿಕಾರಗಳು ಈ ಲೆವೆಲ್ ಗ್ರಾಮ ಪಂಚಾಯತಿಂದ ಸ್ಟಾರ್ಟ್ ಆಗ್ಬಿಟ್ಟಿದೆ. ದಯವಿಟ್ಟು ನಾನೆಲ್ಲ ಅಧಿಕಾರಿ ಹೇಳೋದು, ಜನ ನಿಮ್ಮನ್ನು ನಂಬ್ಕೊಂಡು ಬಂದಾಗ ನಿಮ್ಮ ನಿಮ್ಮ ಕರ್ತವ್ಯ ನಿಷ್ಠೆಯಿಂದ ನೀವು ಮಾಡಬೇಕು. ನೀವು ನಿಷ್ಠೆಯಿಂದ ಮಾಡಲ್ಲ, ನಾನು ಬಿಡಲ್ಲ. Section 13 unfit to continue in the office ನಾನು ಡಿಕ್ಲೇರ್ ಮಾಡಕ್ಕೆ ಅವಕಾಶ ಇದೆ. ಸೆಕ್ಷನ್ 17 ನಾವು ನಿಮ್ಮ ಜೈಲು ಕಳಿಸ್ಬೋದು. 17A ಸುಳ್ಳು ಕೇಸುಗಳು ಹಾಕಿದ್ರೆ, ನೀವು ಸುಳ್ಳು ಸುಳ್ಳು ಇದು ಮಾಡಿದ್ರೆ, ಅಂಡರ್ಟೇಕಿಂಗ್ ಕೊಟ್ಟು ಕೆಲಸ ಮಾಡ್ತಾ ಇದ್ರೆ ಹೈಕೋರ್ಟ್ ಪವರ್ ಇದೆ, ಹೈಕೋರ್ಟ್ ಪವರ್ ಲೋಕಾಯುಕ್ತ ಕೊಟ್ಟಿದ್ದಾರೆ, ಕಂಟೆಂಪ್ಟ್ 6 ತಿಂಗಳು ಜೈಲು ಕಳಿಸ್ಬೋದು. ಅದೇ ರೀತಿ ಸುಳ್ಳು ಕೇಸ್ ಹಾಕಿದ್ರೆ ಯಾರಾದ್ರೂ ಬಂದು, there are good officers, ಅವ್ರಿಗೆ ಎದುರಿಸಿ ಮಾಮೂಲಿ ಕೇಳ್ತಾರೆ. ನಮ್ಮ ಕೆಲವು ಸಂಘಗಳೆಲ್ಲ ಹೋಗ್ತವೆ, RTI activist ಅವರಿಗೆಲ್ಲ, ಅವ್ರು ಕೊಟ್ಟಿಲ್ಲ ಅಂದ್ರೆ ಅವ್ರ ಮೇಲೆ ಸುಳ್ಳು ಕೇಸ್ ಹಾಕ್ತಾರೆ. ನನ್ನ ಮುಂದೆ ಬಂದ್ರೆ ಸುಳ್ಳು ಕೇಸ್ ಹಾಕಿದ್ರೆ ನಾನ್ ಬಿಡಲ್ಲ. ಮಿನಿಮಮ್ 3 ವರ್ಷ ಜೈಲು, ಮ್ಯಾಕ್ಸಿಮಮ್ 3 ವರ್ಷ ಜೈಲು, 5,000 ಫೈನು. ನಾನು ಬಿಡೋದಿಲ್ಲ. ಇನ್ನ ಹೇಳ್ತಾ ಹೋದ್ರೆ ಬೇಕಾದಷ್ಟಿದೆ, ಅದೆಲ್ಲ ಹೇಳೋದು ಬೇಡ. ನಮ್ದು 100 ಕೇಸ್ ಹಾಕೊಂಡ್ ಬಂದಿದ್ದೀವಿ ಇವತ್ತು. ಎಲ್ಲರೂ ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲೆಲ್ಲಿ ಗ್ರೀವೆನ್ಸ್ ಇದೆ ಅಲ್ಲೆಲ್ಲ ದಯವಿಟ್ಟು ಬೇಗ ಬೇಗ ಮುಗಿಸಿ ಜನಗಳಿಗೆ ನ್ಯಾಯ ಕೊಡಬೇಕು. ಬೇಗ ಬೇಗ ಜನಗಳ ಸಹನೆ ಹೋಗ್ಬಿಟ್ಟಿದೆ. ಮುಂದೊಂದು ದಿವಸ ಇದೇ ಸಹನೆ ಕಳ್ಕೊಂಡ್ರೆ ಕಷ್ಟ ಆಗುತ್ತೆ.